ಇದು ಎಕ್ಸಾಕ್ಟ್ ಶೋಲ್ಡರ್ ಬಂದು ಹದಿನೈದುವರೆ ಇಂಚು. ನೋಡಿ, ಈ ತರ ಕೈಯೆಲ್ಲ ಎತ್ತಿದ್ರೆ ಚಿಕ್ಕ ಆಗುತ್ತೆ. ನಾವು ಟೇಪ್ನ ಇಟ್ಕೊಂಡು ಈ ರೀತಿ ಇಟ್ಕೊಂಡು ನಾವು ಫ್ರೀಯಾಗಿ ಈ ತರ ಕೈಯೆಲ್ಲ ಬಿಡಬೇಕು. ಸೊ ಇಲ್ಲಿಂದ ನನ್ನ ಕಂಕ್ಳಿಗೆ ಮುಕ್ಕಾಲು ಇಂಚಷ್ಟು ವೇರಿಯೇಷನ್ ಬರ್ತಾ ಇದೆ. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ. ಸೆಲ್ಫ್ ಬಾಡಿ ಮೆಷರ್ಮೆಂಟು ತಗೊಳ್ಬೋದು, ಇದೇ ವಿಧಾನ ಅನುಸರಿಸಿ ನೀವು ಬೇರೆಯವ್ರಿಗೂ ಮೆಷರ್ಮೆಂಟ್ ತಗೊಳ್ಬೋದು. ಸೊ ಯಾವ ರೀತಿ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಪರ್ಫೆಕ್ಟ್ ಆಗಿ ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನು ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲೂ ಹೊಸದಾಗಿ ಎಂಟ್ರಿ ಆಗಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನಮಗೆ ಬ್ಲೌಸ್ ಮೆಷರ್ಮೆಂಟ್ ತಗೊಳಕ್ಕೆ ನಮಗೆ ಬೇಕಾಗಿರುವಂಥ ಪರ್ಫೆಕ್ಟ್ ಮೆಷರ್ಮೆಂಟ್ಸ್ ಯಾವ್ದ್ಯಾವ್ದು? ಸೊ ಫಸ್ಟ್ ನಾವು ಇಲ್ಲಿ ಬರ್ದ್ಬಿಡೋಣ. ಫಸ್ಟ್ ಬಂದು ಲೆಂತ್, ಉದ್ದ. ಲೆಂತ್ ಅಂದ್ರೆ ಉದ್ದ. ಸೊ ಬ್ಲೌಸ್ನ ಪೂರ್ಣ ಉದ್ದ. ಸೊ ಅದಾದ್ಮೇಲೆ ಶೋಲ್ಡರ್. ಶೋಲ್ಡರ್ ಅಂದ್ರೆ ಭುಜದ ಅಗಲ. ಸೊ ಅದಾದ್ಮೇಲೆ ಚೆಸ್ಟ್. ಸೊ ಅದಾದ್ಮೇಲೆ ಮಿಡಲ್ ಚೆಸ್ಟ್. ಸೊ ಅದಾದ್ಮೇಲೆ ಸೊಂಟದ ಸುತ್ತಳತೆ, ವೇಸ್ಟ್ ರೌಂಡ್. ಆಮೇಲೆ ಫ್ರಂಟ್ ಅಲ್ಲಿ ಡೀಪ್ ಹಾಗೆ ಸ್ಲೀವ್ ಲೆಂತ್. ಫ್ರಂಟ್ ಡೀಪ್ ಆದ್ಮೇಲೆ ಬ್ಯಾಕ್ ಡೀಪ್. ಸೊ ಅದಾದ್ಮೇಲೆ ಸ್ಲೀವ್ ಲೆಂತ್. ನೋಡಿ, ಇದು ಸ್ಲೀವ್ ಲೆಂತ್, ಇದು ಸ್ಲೀವ್ ಸುತ್ತಳತೆ, ಸ್ಲೀವ್ ರೌಂಡ್. ಸೊ ಇಷ್ಟು ಮೆಷರ್ಮೆಂಟು ನಮಗೆ ಬೇಕು. ಸೊ ಇದರಲ್ಲಿ ಇನ್ನೂ ಮೆಷರ್ಮೆಂಟ್ಸ್ ಬೇಕು. ಅದ್ಯಾವುದು ಅಂತ ಅಂದ್ರೆ, ಸೊ ನೋಡಿ ನಾನಿಲ್ಲಿ ಲೈನ್ ಹಾಕ್ಬಿಡ್ತೀನಿ. ಇಷ್ಟು ಮೆಷರ್ಮೆಂಟ್ ಆದ್ಮೇಲೆ ಸೊ ನೆಕ್ಸ್ಟ್ ನಮಗ್ ಬೇಕಾಗಿರುವಂತದ್ದು ಆರ್ಮ್ ಹೋಲ್.
ಸೊ ಆರ್ಮ್ ಹೋಲ್ ಆದ್ಮೇಲೆ ನಮ್ಗೆ ಬೇಕಾಗಿರುವಂಥದ್ದು ಅಪೆಕ್ಸ್ ಪಾಯಿಂಟ್ ಅಥವಾ ಬರ್ಸ್ಟ್ ಪಾಯಿಂಟ್ ಅಥವಾ middle chest line. So middle chest ಅಂತ ನಾನು ಬರಿತೀನಿ. ಸೊ ಇಲ್ಲಿ ನೋಡಿ, ಮಿಡಲ್ ಚೆಸ್ಟ್ ಅಂತ ಬರೀತಿದ್ದೀನಿ, ಚೆಸ್ಟ್ ಅಂತ ಬರೀತೀನಿ. ಅಪೆಕ್ಸ್ ಪಾಯಿಂಟ್ ಅನ್ನೋದು ನಮಗೆ ಮೇನ್ ಬೇಕು. ಸೊ ಅದರ ಲೆಂತ್, ಮಿಡಲ್ ಚೆಸ್ಟ್ ಅಂದ್ರೆ ಸುತ್ತಳತೆ ಬರುತ್ತೆ. ಮಿಡಲ್ ಚೆಸ್ಟ್ ಲೆಂತ್ ಮೇಲಿಂದ ಎಷ್ಟು ಬೇಕು ಅಂದ್ರೆ ಅಪೆಕ್ಸ್ ಪಾಯಿಂಟ್ ಅಥವಾ ಮಿಡಲ್ ಚೆಸ್ಟ್ ಲೈನ್ ಮೇಲಿಂದ ಎಲ್ಲಿ ಬರುತ್ತೆ ಅನ್ನೋದು, ಅಥವಾ bust point. So bust point ಅಂತ ಬರಿತೀನಿ. ಸೊ ಇಷ್ಟು ಬ್ಲೌಸಿಗೆ ನಮಗೆ ಪರ್ಫೆಕ್ಟ್ ಆಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳಿಕ್ಕೆ ನಮಗೆ ಬ್ಲೌಸ್ ಮೆಷರ್ಮೆಂಟ್ ಬೇಕಾಗಿರೋದು. ಸೊ ಇಲ್ಲೊಂದು ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಯಾರ ಹತ್ರನೇ ಆಗಲಿ ನಾವು ಅವ್ರ ಹತ್ರ ಬ್ಲೌಸ್ನ ತಗೊಳ್ಳೋದಕ್ಕಿಂತ ಬೆಸ್ಟ್ ಬಾಡಿ ಮೆಷರ್ಮೆಂಟ್ನ ತಗೊಳ್ಳೋದು, ತಗೊಂಡು ಬ್ಲೌಸ್ ಸ್ಟಿಚ್ ಮಾಡೋದು ಬಹಳ ಉತ್ತಮ. ಏನಕ್ಕೆ ಅಂದರೆ ಅವ್ರು ಯಾವತ್ತೋ ವೇರ್ ಮಾಡಿರ್ತಾರೆ ಬ್ಲೌಸು. ಸೊ ಈ ಮಧ್ಯದಲ್ಲಿ ಉದ್ದ ಸಾರಿ ದಪ್ಪ ಸಣ್ಣ ಆಗಿರ್ತಾರೆ. ಸೊ ಅವ್ರು ಯಾವತ್ತೋ ಆಗಿರೋದನ್ನ ಅವಾಗ ಬ್ಲೌಸ್ ಮೆಷರ್ಮೆಂಟ್ ನಮಗೆ ಕೊಡೋವಾಗ ಅದನ್ನ ವೇರ್ ಮಾಡಲ್ಲ, ಏನಿಲ್ಲ, ಸರಿಯಾಗಿ ತೊಗೊಂಬಂದು ಕೊಟ್ಬಿಡ್ತಾರೆ. ಆಮೇಲೆ ಬಂದು ಟೈಟ್ ಆಯಿತು, ಲೂಸ್ ಆಯಿತು. ಸೊ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ ಬ್ಲೌಸ್ನ ತಗೊಳ್ಳೋದ್ರಿಂದ. ಸೊ ಕರೆಕ್ಟ್ ಇದೆ, ಇನ್ ಕೇಸ್ ನಾನು ಯಾವಾಗ ತಾನೇ ವೇರ್ ಮಾಡಿ ತಂದಿದ್ದೀನಿ, ಈ ಮೆಷರ್ಮೆಂಟ್ ಕರೆಕ್ಟ್ ಇದೆ ಅಂದರೆ ಓಕೆ. ಕೆಲವ್ರು ಹಂಗಲ್ಲ, ಎಲ್ಲೋ ಮೂಲೆಯಲ್ಲಿ ಬಿಸಾಕಿರ್ತಾರೆ, ಬ್ಲೌಸ್ ಸ್ಟಿಚ್ ಮಾಡಬೇಕು, ಯಾವುದೋ ಒಂದು ಹೇಳ್ಕೊಳ್ತಾರೆ, ತೊಗೊಂಬರ್ತಾರೆ, ಕರೆಕ್ಟ್ ಇದೆ ಅಂತ ಹೇಳ್ಬಿಡ್ತಾರೆ. ಸೊ ಇದೆಲ್ಲ ತಲೆನೋವು, ರೆಸ್ಪಾನ್ಸಿಬಿಲಿಟಿ ತಗೊಳ್ಳಲ್ಲ ಅವರು. ಅವರಿಗೇನು ಬ್ಲೌಸ್ ಕರೆಕ್ಟಾಗಿ ಫಿಟ್ಟಾಗಿ ಕೂರಬೇಕು, ಅವ್ರ ಮೆಷರ್ಮೆಂಟ್ ಕೊಟ್ಟಿರ್ತಾರೋ ಬಿಟ್ಟಿರ್ತಾರೋ ಸೆಕೆಂಡ್ರಿ, ಅವ್ರಿಗೆ ಮೈ ಮೇಲೆ ಕರೆಕ್ಟಾಗಿ ಕೂರಬೇಕು. ಸೊ ಇದಕ್ಕೆಲ್ಲ ಬೆಸ್ಟು ನಾವು ಬ್ಲೌಸ್ ಮೆಷರ್ಮೆಂಟ್ನ ತಗೊಳ್ಳೋದು. ಸೊ ಬ್ಲೌಸ್ ಮೆಷರ್ಮೆಂಟ್ ತಗೊಳ್ಳೋದು ಬಹಳ ಉತ್ತಮ ಅಂತಾನೆ ನಾನು ರೆಡಿಮೇಡ್ ಡ್ರೆಸ್. ಸೊ ಏನಕ್ಕಂದ್ರೆ ಇದರಲ್ಲಿ ಒಂದಷ್ಟು ನಿಮಗೆ ಪ್ರಾಬ್ಲಮ್ಸ್ ಇರುತ್ತೆ ರೆಡಿಮೇಡ್ ಡ್ರೆಸ್ ಅಥವಾ ಈ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಆಗಲಿ, ಯಾರಾದರೂ ನಿಮಗೆ ಕೊಡಕ್ಕೆ ಬಂದರೆ ಬ್ಲೌಸೇ ಹಾಕೊಂಡು ಬರ್ತಾರೆ ಅಂತ ಹೇಳಕ್ ಬರಲ್ಲ, ಡ್ರೆಸ್ಸು ಹಾಕೊಂಡು ಬರ್ತಾರೆ, ನಾವು ಮೆಷರ್ ತಗೊಳ್ಬೇಕು. ಸೊ ಈ ರೀತಿ ಇರುವಾಗ ಕರೆಕ್ಟಾಗಿರೋ ಡ್ರೆಸ್ ಹಾಕೊಂಬಂದ್ರೆ ಅದೊಂಥರ ಓಕೆ. ಕೆಲವರು ಈಗ ಎಕ್ಸೆಲ್ ಇರೋರು ಡಬಲ್ ಎಕ್ಸೆಲ್ ಅಥವಾ ಎಲ್ ಸೈಜ್ ಇರೋರು ಎಕ್ಸೆಲ್, ಸೊ ಈ ರೀತಿ ಎಲ್ಲ ಹಾಕೊಂಡ್ ಬರ್ತಾರೆ. ಸೊ ಹಂಗಾಗಿ ಇವತ್ತು ನಾನು ಸ್ಟಿಚ್ ಮಾಡೋ ಡ್ರೆಸ್ ಹಾಕಿಲ್ಲ. ಸೊ ಇದು ಬಂದು ರೆಡಿಮೇಡ್ ಟಾಪ್ ನೋಡಿ, ಫುಲ್ಲು ಲೂಸ್ ಇದೆ. ನಾ ಇದನ್ನ ಫಿಟ್ ಕೂಡ ಮಾಡ್ಕೊಂಡಿಲ್ಲ, ಹೇಗಿದೆ ಹಾಗೆ ಹಾಕೊಂಡಿದ್ದೀನಿ, ಯಾವುದು ಫಿಟ್ ಅಥವಾ ಏನು ಮಾಡ್ಕೊಂಡಿಲ್ಲ. ಒಂದಷ್ಟು ಕಡೆ ರಿಂಕಲ್ಸ್ ಇದೆ, ಆ ನೋಡಿ ಇದೆಲ್ಲ ಎಕ್ಸ್ಟ್ರಾ ಇದೆ. ಇದು ಬಂದು ರೆಡಿ ಟಾಪ್. ರೆಡಿ ಟಾಪ್ ಅಲ್ಲಿ ಈ ತರ ಪ್ರಾಬ್ಲಮ್ಸ್ ಬರೋದು ಸಾಮಾನ್ಯ, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಬ್ಲೌಸ್ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ರೆಡಿ ಟಾಪ್ ಹಾಕಿದಾಗ ಇದರಲ್ಲಿ ಸುಮಾರಷ್ಟು ವೇರಿಯೇಷನ್ಸ್ ಇರುತ್ತೆ, ಅದೆಲ್ಲ ನಿಮ್ಗೆ ಹೇಳಿದ್ರೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇವತ್ತು ನಿಮ್ಗೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ತೋರಿಸ್ಕೊಡ್ಲಿಕ್ಕೋಸ್ಕರನೇ ರೆಡಿ ಟಾಪ್ನ ಹಾಕೊಂಡು ಬಂದಿರೋದು. ಸೊ ಬನ್ನಿ ಶುರು ಮಾಡೋಣ. ಸೊ ಹಾಗೆ ಇನ್ನೊಂದು ವಿಷಯ, ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಬೇಸಿಕ್ ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಾನು ಒಂದು ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ನೀವು ವಾಟ್ಸಪ್ ಮಾಡಿ. ಯಾರಿಗೆ ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳೋಕ್ಕೆ ಇಷ್ಟ ಇದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಸೇರ್ಕೊಳ್ತೀವಿ ಅನ್ನೋರು ಮಾತ್ರ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿ, ಹಾಯ್ ಅಂತ ಮೆಸೇಜ್ ಹಾಕಿ, ಹಾಗೆ ಸೇರ್ಕೊಳ್ಳಿಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಅಲ್ಲೊಂದು ಟೈಪ್ ಮಾಡಿ ಮೆಸೇಜ್ ಹಾಕಿ, ನಿಮ್ಮ ನೇಮು, ನಿಮ್ಮ ಏರಿಯಾ ನೇಮು, ಸೊ ಇಷ್ಟು ಹಾಕಿ.
ನಾನು ಇನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಲೆ ನಾನು ಕ್ಲಾಸ್ನ ಶುರು ಮಾಡೋದು. ಬಟ್ ಅಲ್ಲಿವರೆಗೂ ನಾನು ಎಲ್ಲ ವಿಡಿಯೋದಲ್ಲೂ ಅನೌನ್ಸ್ ಮಾಡ್ತೀನಿ. ಸೊ ಯಾರ್ಯಾರು ಒಂದು ವಿಡಿಯೋ ನೋಡಿದ್ರೆ ಇನ್ನೊಂದು ವಿಡಿಯೋ ನೋಡಿರಲ್ಲ, ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಷ್ಟ ಇರುತ್ತೆ ಸೊ ಅಂಥವ್ರು ದಯವಿಟ್ಟು ಜಾಯಿನ್ ಆಗ್ಬೋದು. ನಾನು ಆಮೇಲೆ ಹೇಳ್ತೀನಿ ಬೇಸಿಕಲ್ಲಿ ಏನೇನು ಬರುತ್ತೆ ಅಂತ. ಬಟ್ ಆನ್ಲೈನ್ ಕ್ಲಾಸಿಗೆ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕ್ಕೆ ಇಷ್ಟ ಇದ್ದೀರಾ ದಯವಿಟ್ಟು ಅವರು ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ, ಹಾಯ್ ಸೇರ್ಕೊಳ್ಳೋಕ್ಕೆ ತಯಾರಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಏರಿಯಾ ನೇಮು, ನಿಮ್ಮ ನೇಮು, ನಿಮ್ಮ ಊರ್ ನೇಮು, ಸೊ ಇಷ್ಟು ನೀವು ಹಾಕಿ. ನಾನೊಂದು ಗ್ರೂಪ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಜನ ಆಗ್ತಾರೆ ಅಂತ ನೋಡಬೇಕು. ಏನಕ್ಕಂದ್ರೆ ಮೊದಲೇ ಹೇಳಿದ್ದೆ, ಜನ ಜಾಸ್ತಿ ಆದಷ್ಟು ಫೀಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ ಕ್ಲಾಸ್ಗೆ ಸೀರಿಯಸ್ ಆಗಿ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೀರಿಯಸ್ ಆಗಿ ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಿಮ್ಮ ಹೆಸರು, ನಿಮ್ಮ ಏರಿಯಾ ಹೆಸರು, ಸೇರ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ ಅಂತ ಒಂದಿಷ್ಟು ಮೆಸೇಜ್ ಹಾಕಿದ್ರೆ ನಾನು ಒಂದಷ್ಟು ಜನಗಳನ್ನ ಸೇರಿಸಿ ಗ್ರೂಪ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಫೀಸ್ ಅನೌನ್ಸ್ ಮಾಡಿ ಕ್ಲಾಸ್ನ ನಾನು ಶುರು ಮಾಡ್ತೀನಿ. ಬೇಸಿಕ್ ಏನು ಸ್ವಲ್ಪ ಗೊತ್ತಿಲ್ಲ, ಒಂಚೂರು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಅಲ್ಪ ಸ್ವಲ್ಪ ಗೊತ್ತಿದೆ ಅನ್ನೋರು ಪರವಾಗಿಲ್ಲ, ಮನೆಯಲ್ಲಿ ಒಂದು ಮಿಷಿನ್ ಇರಲಿ. ಸೊ ಆನ್ಲೈನಲ್ಲೇ ಕಲಿಬೋದು ಆರಾಮ್ಸೆ, ಅದರಲ್ಲಿ ಏನು ತೊಂದರೆ ಇಲ್ಲ, ಆರಾಮಾಗಿ ಕಲಿಬೋದು ಆನ್ಲೈನಲ್ಲಿ. ಸೊ ಬನ್ನಿ ಬ್ಲೌಸ್ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋ ಟಾಪಿಕ್ನ ಶುರು ಮಾಡ್ಕೊಳ್ಳೋಣ. ಸೊ ಫಸ್ಟ್ಗೆ ನಾವು ಬ್ಲೌಸ್ನ ಲೆಂತ್ ತಗೊಳ್ಬೇಕು. ಸೊ ನೋಡಿ, ಬ್ಲೌಸ್ನ ಲೆಂತ್ ತಗೊಳ್ಳೋವಾಗ ನಮ್ದು ಶೋಲ್ಡರ್ ಸ್ಲೋಪ್ ಇರುತ್ತೆ. ಸೊ ಇಲ್ಲಿ ಹೈಟ್ ಇರುತ್ತೆ, ಇಲ್ಲಿ ಸ್ವಲ್ಪ ಹೈಟ್ ಕಡಿಮೆ ಇರುತ್ತೆ. ಸೊ ಇವಾಗ ನಾವು ಎಲ್ಲಿ ತಗೊಳ್ಬೇಕು, ಇಲ್ಲಿ ತಗೊಳ್ಬೇಕಾ, ಇಲ್ಲಿ ತಗೊಳ್ಬೇಕಾ? ಎರಡೂ ಕಡೆ ಬೇಡ, ಸೆಂಟರ್ ಅಲ್ಲಿ ಏನಿಲ್ಲಿ ಈ ಇಲ್ಲೂ ಬೇಡ, ಇಲ್ಲೂ ಬೇಡ, ಇಲ್ಲಿ ಏನಿದೆ ಸೆಂಟರ್, ಈ ಸೆಂಟರ್ ಅಲ್ಲಿ ನಾವು ಟೇಪ್ನ ಇಟ್ಕೊಂಡು ನೋಡಿ, ಈ ರೀತಿ ಟೇಪ್ನ ಇಟ್ಕೊಳ್ಳಿ. ಸೊ ಟೇಪ್ನ ಈ ರೀತಿ ಇಟ್ಕೊಂಡು, ಇದು ಈ ಟೇಪ್ ಬಂದು ಈ ರೀತಿ ಬರಬಾರ್ದು. ಸೊ ಇದು ನಮ್ಮ ಬಸ್ಟ್ ಮೇಲೆ ಬರಬೇಕು. ಸೊ ಈ ರೀತಿ ಟೇಪ್ ಬಂದು ಎಲ್ಲಿವರೆಗೂ ಬೇಕು, ಸೊ ಏನಿದೆ ನಮ್ಮ ಕಫು, ಇದು ಫುಲ್ ಕವರ್ ಆಗಬೇಕು. ಸೊ ಈ ರೀತಿ ಬಂದು ಈ ಕಫಿಂದ ಕೆಳಗಡೆ ನಿಮಗೆ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ನೀವು ಕೇಳ್ಕೊಂಡು ತಗೊಳ್ಬೇಕು. ಸೊ ನನ್ನ ಬ್ಲೌಸ್ನ ಲೆಂತ್ ಬಂದು ಹದಿನಾಲ್ಕು ಇಂಚು ನೋಡಿ, ಹದಿನಾಲ್ಕು ಇಂಚು. ಸೊ ಲೆಂತ್ ಬಂದು ಹದಿನಾಲ್ಕು ಇಂಚು. So next shoulder. So shoulder ತಗೊಳ್ಳೋವಾಗ ನಾನಿಲ್ಲಿ ನಿಮ್ಗೊಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಸೊ ಅದನ್ನ ನಾನು ಕ್ಲಿಯರ್ ಮಾಡ್ತೀನಿ. ಯಾವಾಗ್ಲೂ ಅಷ್ಟೇ ಈ ಶೋಲ್ಡರ್ ಇಲ್ಲಿ ಏನ್ ಸ್ಲೀವ್ ಅಟ್ಯಾಚ್ ಇದೆ, ಇದು ಕರೆಕ್ಟಾಗಿ ಬಂದು ನೋಡಿ, ಕರೆಕ್ಟಾಗಿ ಇಲ್ಲಿ ಈ ಕಂಕ್ಳಿಂದ ನೇರ ಇಲ್ಲಿ ಕೂತ್ಕೊಳ್ಬೇಕು. ಸೊ ಇದು ಬಂದು ರೆಡಿಮೇಡ್ ಟಾಪ್ ಒಂದು. ಸೊ ಇದು ಬಂದು ನನ್ನ ಸೈಜ್ಗಿನ ನೆಕ್ಸ್ಟ್ ಸೈಜು, ತುಂಬಾ ಏನ್ ದೊಡ್ಡದಲ್ಲ, ನನ್ನ ಸೈಜ್ಗಿನ ನೆಕ್ಸ್ಟ್ ಸೈಜು. ಸೊ ನೋಡಿ ಇಲ್ಲೆಲ್ಲ ತುಂಬಾ ಲೂಸ್ ಇದೆ, ನಾವು ಫಿಟ್ ಕೂಡ ಮಾಡ್ಕೊಂಡಿಲ್ಲ, ಅದು ಹೇಗಿದೆ ಟಾಪ್ ನಾನು ಆ ರೀತಿ ಹಾಕೊಂಡಿದ್ದೀನಿ. ಸೊ ಇಲ್ಲಿ ಇಲ್ಲಿ ಕೂತ್ಕೊಳ್ಬೇಕು. ಸೊ ಇದು ಒಂದು ಇಲ್ಲಿ ಸ್ಲೀವ್ ಹ್ಯಾಂಡ್ ಮೇಲೆ ಕೂತಿದೆ. ಸೊ ಇಲ್ಲಿಂದ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ ಒಂದು ಸ್ಲೀವ್ ಅಟ್ಯಾಚ್ ಇಂದ ಇನ್ನೊಂದು ಸ್ಲೀವ್ ಅಟ್ಯಾಚ್ಗೆ ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಬೇಕಂತ. ಸೊ ನೋಡಿ ಈ ರೀತಿ ನೀವು ದೊಡ್ಡ ಮೆಷರ್ಮೆಂಟ್, ದೊಡ್ಡ ಸೈಜು ಟಾಪ್ ಹಾಕೊಂಡಿದ್ದಾಗ ಅಥವಾ ದೊಡ್ಡ ಮೆಷರ್ಮೆಂಟ್ ಬ್ಲೌಸ್ ಹಾಕೊಂಡಿದ್ದಾಗ ಇದೇನಾದ್ರೂ ಈ ಏನಿದೆ ಈ ಸ್ಲೀವ್ ಅಟ್ಯಾಚ್ ಬಂದು ಇಲ್ಲಿ ಕೂತಿದ್ರೆ ಖಂಡಿತ ಇಲ್ಲಿಂದ ತಗೊಳ್ಬಾರ್ದು. ಈ ಕಂಕ್ಳಿದೆಯಲ್ಲ, ಈ ಕಂಕ್ಳಿಂದ ನೇರ ನೋಡಿ ಇಲ್ಲಿ. ಸೊ ಈ ಏನಿದೆ ಈ ಶೋಲ್ಡರ್ ಮತ್ತೆ ಇಲ್ಲಿಗೆ ನನಗೆ ಒಂದು ಮುಕ್ಕಾಲು ಇಂಚಷ್ಟು ಗ್ಯಾಪ್ ದೊಡ್ಡದಿದೆ. ಸೊ ಇದು ನಿಮ್ಗೆ ಈ ಏನು ಈ ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ, ಕ್ಲಾರಿಟಿ ಕೊಡೋಕ್ಕೋಸ್ಕರನೇ ನಾನು ಈ ರೆಡಿಮೇಡ್ ಟಾಪ್ನ ಆರಿಸಿ ಇವತ್ತು ನಾನು ಹಾಕೊಂಡಿರೋದು. ಸೊ ನೋಡಿ ಇದು ಇಲ್ಲಿ ಬಂದು ಕೂತಿದೆ, ಇಲ್ಲಿಂದ ನಾವು ತಗೊಳ್ಳೋದಲ್ಲ, ರಾಂಗ್. ಈ ಕಂಕ್ಳು ನೇರ ಇರುತ್ತಲ್ಲ, ಈ ಕಂಕ್ಳಿಂದ ಸೊ ಈ ನೇರ ಇಲ್ಲಿಂದ ತಗೊಳ್ಬೇಕು. ಸೊ ನನ್ನ ಬ್ಲೌಸ್ ಮೆಷರ್ಮೆಂಟ್ ಎಷ್ಟು? ಸೊ ನೋಡಿ ಶೋಲ್ಡರ್ ಮೆಷರ್ಮೆಂಟ್ ಎಷ್ಟು? ಹದಿನೈದೂವರೆ ಇಂಚು. ಹದಿನೈದೂವರೆ ಇಂಚು ನಂದು ಶೋಲ್ಡರ್ ಮೆಷರ್ಮೆಂಟ್ ಬಂದು ಹದಿನೈದೂವರೆ ಇಂಚು. ಸೊ ಈ ಟಾಪ್ ಹಾಕಿದೀನಲ್ಲ, ಈ ಟಾಪ್ ಪ್ರಕಾರ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿಂದ ಸೊ ಇಲ್ಲಿಗೆ ಎಷ್ಟು ಬರ್ತಾ ಇದೆ? ಹದಿನೇಳು ಇಂಚು ಬರ್ತಾ ಇದೆ. ಸೊ ಈ ರೆಡಿ ಟಾಪ್ ಏನಿದೆ ಇದ್ರಲ್ಲಿ ನನಗೆ ಬರ್ತಾ ಇರೋದು ಹದಿನೇಳು ಇಂಚು ಶೋಲ್ಡರ್ ಬರ್ತಾ ಇದೆ. ಸೊ ನಂದಿರೋದು ಹದಿನೈದೂವರೆ ಇಂಚು. ಸೊ ನಾನು ಫಸ್ಟಿಗೆ ಹೇಳ್ದೆ ಮುಕ್ಕಾಲು ಇಂಚಷ್ಟು ಗ್ಯಾಪ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಮೆಷರ್ ಮಾಡಿರಲಿಲ್ಲ, ನಿಮಗೆ ತೋರ್ಸಕ್ಕೋಸ್ಕರ ಮೆಷರ್ ಮಾಡಿದೆ. ಸೊ ಒಂದು ಅಂದಾಜಲ್ಲಿ ಹೇಳ್ದೆ, ಇಲ್ಲಿಂದ ನನ್ನ ಕಂಕ್ಳಿಗೆ ಮುಕ್ಕಾಲು ಇಂಚಷ್ಟು ವೇರಿಯೇಷನ್ ಬರ್ತಾ ಇದೆ, ಜಾಸ್ತಿ ಬರ್ತಾ ಇದೆ ಅಂತ. ಅಂದ್ರೆ ಇಲ್ಲಿ ಮುಕ್ಕಾಲು ಇಂಚು, ಇಲ್ಲಿ ಮುಕ್ಕಾಲು ಇಂಚು, ಒಂದೂವರೆ ಇಂಚು. ಸೊ ಇದು ಶೋಲ್ಡರ್ ಬಂದಿರೋದು ಈ ಡ್ರೆಸ್ದು ಹದಿನೇಳು ಇಂಚು. ಸೊ ಗೊತ್ತಾಯ್ತಲ್ಲ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು. ಸೊ ಈ ಶೋಲ್ಡರ್ ಈ ಮೆಷರ್ಮೆಂಟ್ನ ನೀವು ಬ್ಲೌಸ್ಗೆ ಹಾಕಿದ್ರೆ ಸೊ ಬ್ಲೌಸು ಹಾಳಾಗತ್ತೆ. ಸೊ ಇದೊಂದು ನಿಮ್ ತಲೆಗೆ ಹೋಗ್ಲಿ ಅಂತಾನೆ ನಾನು ಇನ್ನೂ ಒಂದ್ಸರಿ ಹೇಳ್ತಾ ಇದೀನಿ, ರೆಡಿಮೇಡ್ ಟಾಪ್ ಜಾಸ್ತಿ ಹಾಕಲ್ಲ, ಇದೊಂದು ತಗೊಂಡಿದ್ದೆ ನನಗೆ ಕಲರ್ ಇಷ್ಟ ಆಯ್ತು ಅಂದ್ಬಿಟ್ಟು. ಸೊ ಇದು ಸೊ ನೋಡಿ, ಎಲ್ಲಿ ಬ್ಲೌಸ್ನ ಉದ್ದ ನಾವು ತಗೊಂಡಿದೀವಿ, ಸೊ ಅಲ್ಲಿ ಈ ರೀತಿ ಟೇಪ್ನ ಈ ರೀತಿ ಇಟ್ಟು ನೋಡಿ, ಸ್ವಲ್ಪ ಟೈಟ್, ಎಕ್ಸಾಕ್ಟ್ ಅಲ್ಲ, ಟೈಟ್ ಆಗಿ ನಾವು ಬ್ಲೌಸ್ನ ಯಾವ ಲೆವೆಲ್ ಅಲ್ಲಿ ತುಂಬಾ ಟೈಟ್ ಆಗಿ ಹಾಕ್ತೀರಾ, ತುಂಬಾ ಲೂಸ್ ಆಗಿ ಹಾಕ್ತೀರಾ, ಡಿಪೆಂಡ್ ನಿಮ್ಮ ಇದ್ರ ಮೇಲೆ. ಸೊ ಅಷ್ಟು ಇಟ್ಕೊಳ್ಳಿ. ಇಟ್ಕೊಂಡು ಕೈಯೆಲ್ಲ ಈ ರೀತಿ ಫ್ರೀ ಬಿಟ್ಟು ಫ್ರೀ ನಿಂತ್ಕೊಳ್ಳಿ. ಈ ತರ ಹಿಂಗೆ ಎತ್ತದೆ ಅಲ್ಲಿ ವೇರಿಯೇಷನ್ ಆಗೋ ಚಾನ್ಸ್ ಇರುತ್ತೆ, ಎತ್ತಕ್ಕೆಲ್ಲ ಹೋಗ್ಬೇಡಿ, ಸುಮ್ಮನೆ ಫ್ರೀಯಾಗಿ ನಿಂತ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ ನಂದು ಸೊಂಟದ ಸುತ್ತಳತೆ ನೋಡಿ, ಟೇಪ್ನ ಇಟ್ಕೊಂಡಿದ್ದೀನಿ ಮೂವತ್ಮೂರು ಇಂಚು. ವೇಸ್ಟ್ ರೌಂಡ್ ಅಥವಾ ಸೊಂಟದ ಸುತ್ತಳತೆ ಮೂವತ್ತ ಮೂರು ಇಂಚು. ಸೊ ನೆಕ್ಸ್ಟ್ ಬಂದು ಫ್ರಂಟ್ ಡೀಪ್. ಫ್ರಂಟ್ ಡೀಪ್ ಮತ್ತೆ ಇಲ್ಲೂ ಅಲ್ಲ ಇಲ್ಲೂ ಅಲ್ಲ, ಈ ಶೋಲ್ಡರ್, ಈ ಸೆಂಟರ್ ಶೋಲ್ಡರ್ ಏನಿರುತ್ತೆ, ಸೊ ಇಲ್ಲಿ ನೀವು ಈ ತರ ಇಟ್ಕೊಂಡು, ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿರುತ್ತೆ ನೋಡಿ, ಆ ಸ್ಲೀವ್ ಅಟ್ಯಾಚ್ ಹತ್ರ ನೀವು ಟೇಪ್ನ ಇಟ್ಕೊಳ್ಬೇಕು. ಸೊ ಇಲ್ಲಿಂದ ಇಟ್ಕೊಂಡು ನೀವು ಫ್ರಂಟ್ ಡೀಪ್ ಬ್ಲೌಸ್ಗೆ ಆದ್ರೆ ಬ್ಲೌಸ್ ತರ ತಗೊಳ್ಬೇಕು, ಡ್ರೆಸ್ಸಿಗಾದ್ರೆ ಡ್ರೆಸ್ ತರ ತಗೊಳ್ಬೇಕು. ಸೊ ಫ್ರಂಟ್ ಡೀಪು ಸಾಮಾನ್ಯ ಎಷ್ಟು ಬೇಕಾಗುತ್ತೆ ನಮಗೆ ನೋಡಿ, ಸೆವೆನ್ ಇಂಚು, ಏಳು ಇಂಚು ನಂದು ಬರುತ್ತೆ. ಕೆಲವ್ರು ಏಳುವರೆ, ಕೆಲವ್ರು ಆರೂವರೆ, ಕೆಲವ್ರು ಕಡಿಮೆ ಇಟ್ಕೊಳ್ತಾರೆ ಆರು ಇಂಚು. Depend on mind set, ಅವ್ರವ್ರ ಮೈಂಡ್ ಸೆಟ್ ಎಷ್ಟಿರುತ್ತೆ ಅಂತ ಟೇಪ್ನ ಈ ರೀತಿ ಇಟ್ಕೊಂಡು ಸೊ ಸ್ಟ್ರೈಟ್ ನಿಮಗೆ ಎಷ್ಟು ಬೇಕು ನೋಡಿ. ಡ್ರೆಸ್ದು ಇಲ್ಲಿಂದ ಇಲ್ಲಿಗೆ ನೇರ ಬರ್ತಾ ಇದೆ, ಬ್ಲೌಸ್ ನೋಡಿ ಇಲ್ಲಿಂದ ಇಲ್ಲಿಗೆ ನೇರ ಬರ್ತಾ ಇದೆ. ಸೊ ಈ ರೀತಿ ನೇರ ತಗೊಂಡು ಎಷ್ಟು ಬೇಕೋ ಅಷ್ಟು ನಿಮ್ಮ ಕಸ್ಟಮರ್ಸ್ನ ಕೇಳಿ ನೀವು ತಗೊಳ್ಬೇಕು. ಸೊ ಇದು ನಂದು ಬಂದು ಸೆವೆನ್ ಇಂಚು. ಸೊ ಬ್ಯಾಕ್ ಬ್ಯಾಕಲ್ಲೂ ಅಷ್ಟೇ ಸೇಮ್ ಫ್ರಂಟಲ್ಲಿ ಯಾವ ಥರ ತಗೊಂಡ್ವಿ ಸೇಮ್ ಟು ಸೇಮ್ ಇರುತ್ತೆ. ಸೊ ನೋಡಿ ಈ ರೀತಿ ಟೇಪ್ನ ಇಟ್ಕೊಳ್ಳಿ. ಎಲ್ಲಿವರೆಗೂ ನೀವು ಡೀಪ್ ಹಾಕೊಳ್ತೀರಾ ಸೊ ಅದನ್ನ ಡಿಸೈಡ್ ಮಾಡ್ಕೊಳ್ಳಿ. ಸೊ ಮಿನಿಮಮ್ ನಾನು ನೋಡಿ ಇಷ್ಟು ಹಾಕೊಳ್ತೀನಿ. ಸೊ ಎಷ್ಟಿದೆ, ಒಂಬತ್ತು ಇಂಚು ಬರ್ತಾ ಇದೆ. ನಾನು ಅಷ್ಟು ಹಾಕೋದು. ಕೆಲವ್ರು ಹತ್ತು ಇಂಚು, ಕೆಲವ್ರು ಹನ್ನೊಂದು ಇಂಚು, ಹನ್ನೆರಡು ಇಂಚು, ಅವ್ರವ್ರ ಮೈಂಡ್ ಸೆಟ್ ಅಲ್ವಾ. ಸೊ ಈಗ ನಂದು ಬ್ಯಾಕಲ್ಲಿ ಡೀಪ್ ನೆಕ್ ಬಂದು ಒಂಬತ್ತು ಇಂಚು.
So next sleeve length. So ಇಲ್ಲಿನೂ ಅಷ್ಟೇ, ಈ ಶೋಲ್ಡರ್ ಅಟ್ಯಾಚ್ ಏನು ಬರುತ್ತೆ ಸ್ಲೀವ್ ಅಟ್ಯಾಚ್, ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿಂದ ತಗೊಳ್ಳೋದಲ್ಲ, ಏನಕ್ಕಂದ್ರೆ ಇದು ಬಂದು ಇಲ್ಲಿ ಕೂತಿದೆ, ಇಲ್ಲಲ್ಲ, ಈ ಕಂಕ್ಳಿಂದ ನೇರ. ಇವಾಗ ನಾವು ಸ್ಟಿಚ್ ಮಾಡುವಾಗ ಬ್ಲೌಸ್ ಎಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಿ ಕೂತ್ಕೊಳ್ಳುತ್ತೆ. ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೆ, ನೀವು ಇದ್ರದೇ ಮೆಷರ್ಮೆಂಟ್ ತಗೊಂಡು ರಾಂಗ್ ಆಗಿ ರಾಂಗ್ ಆಗಿ ಮಾಡಿದ್ರೆ ಇಲ್ಲೇ ಬರುತ್ತೆ. ನಾವು ಕರೆಕ್ಟ್ ಇವಾಗ ನಾನು ಎಷ್ಟು ಹದಿನೈದುವರೆ ತಗೊಂಡಿದ್ದೀನಿ, ಹದಿನೈದುವರೆಗೆ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಹದಿನೈದುವರೆ. ಸೊ ಇವಾಗ ನಾನು ಸ್ಲೀವ್ ಅಟ್ಯಾಚ್ ಸ್ಲೀವ್ ಲೆಂತ್ ಎಲ್ಲಿ ತಗೊಳ್ಬೇಕು, ಸ್ಲೀವ್ ಅಟ್ಯಾಚ್ ಆಗಿದೆ ಅಂತ ಇಲ್ಲಿಂದ ತಗೊಳ್ಳೋದಲ್ಲ, ನಂದು ಇಲ್ಲಿ ಬರುತ್ತೆ ಭುಜ. ಸೊ ಇಲ್ಲಿಂದ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಲೆಂತ್ಗೆ ನೀವು ಐದು ಇಂಚ್ ಬೇಕಾ, ಆರು ಇಂಚ್ ಬೇಕಾ, ಹತ್ತು ಇಂಚ್ ಬೇಕಾ, ಹನ್ನೊಂದು ಇಂಚ್ ಬೇಕಾ, ಸೊ ಈ ರೀತಿ ನೀವು ಸ್ಲೀವ್ ಲೆಂತ್ ತಗೊಳ್ಳೋದು. ಸೊ ಮೇಯ್ನು ಶೋಲ್ಡರ್ ಕರೆಕ್ಟಾಗಿ ಕೂತಿದೆಯಾ ಚೆಕ್ ಮಾಡಿಕೊಂಡು ತಗೊಳ್ಬೇಕು. ಸೊ ಇವಾಗ ಇಲ್ಲಿದೆ, ನಾನು ಇಲ್ಲಿಂದ ತಗೊಂಡಿಲ್ಲ, ನಾನು ತಗೊಂಡಿರೋದು ಇಲ್ಲಿಂದ. ಯಾಕಂದ್ರೆ ಮೊದಲೇ ಹೇಳ್ದೆ ಇದು ರೆಡಿಮೇಡ್ ಟಾಪ್, ನನಗಿನ್ನ ಒಂದು ಸೈಜ್ ದೊಡ್ಡದಿದೆ. ಸೊ ನೆಕ್ಸ್ಟು ತೋಳಿನ ಸುತ್ತಳತೆ. ಸೊ ಎಲ್ಲಿಗೆ ನೀವು ತಗೊಳ್ತೀರಾ ತೋಳಿನ ಸುತ್ತಳತೆ, ನೀವು ಎಲ್ಲಿಗೆ ಎಂಡ್ ಮಾಡ್ತೀರಾ, ಸೊ ಅಲ್ಲಿ ಈ ರೀತಿ ಕೈನ ಈ ರೀತಿ ಮಡ್ಚ್ಕೊಳ್ಳಿ. ನೋಡಿ, ಕೈ ಈ ತರ ಬಿಟ್ಟಾಗ ಸ್ವಲ್ಪ ಚೂರು ಕಡಿಮೆ ಇರುತ್ತೆ, ಈ ತರ ಫೋಲ್ಡ್ ಆದಾಗ ಅದೇನಾಗುತ್ತೆ, ಸ್ವಲ್ಪ ಉಬ್ಬುತ್ತೆ, ಒಂಚೂರು ಒಂದು ಪಾಯಿಂಟ್ ಅಷ್ಟು ಉಬ್ಬುತ್ತೆ. ಸೊ ನಾವು ಕೈ ಯಾವಾಗಲೂ ಹಿಂಗೆ ಎತ್ತಿ ಆಡಿಸಿ ಎಲ್ಲ ಮಾಡ್ಬೇಕಲ್ವಾ, ಸೊ ಹಂಗಾಗಿ ಈ ಸ್ಲೀವ್ ಈ ರೀತಿ ಫೋಲ್ಡ್ ಇರಲಿ, ಅಥವಾ ಇಲ್ಲಿ ಎಲ್ಬೋ ಸ್ಲೀವ್ ಲೆಂತ್ವರೆಗೂ ತಗೊಳ್ತೀರಾ, ಕೈ ಫೋಲ್ಡ್ ಇರಲಿ. ನೀವು ಸ್ಲೀವ್ ರೌಂಡ್ನ ತಗೊಳ್ಳೋವಾಗ ಕೈ ಫೋಲ್ಡ್ ಇರ್ಬೇಕಷ್ಟೇ. ಸೊ ಎಷ್ಟು ಬರ್ತಾ ಇದೆ ನಂದು, ಹತ್ತೂವರೆ ಇಂಚ್ ಬರ್ತಾ ಇದೆ. ಎಲ್ಬೋ ಸ್ಲೀವ್ ಲೆಂತ್ದು ರೌಂಡ್ ಬಂದು ಹತ್ತುವರೆ ಬರ್ತಾ ಇದೆ. ಸೊ ಸ್ಲೀವ್ ಲೆಂತ್ ಬಂದು ಟೆನ್ ಆ್ಯಂಡ್ ಹಾಫ್ ನಂದು. ಸೊ ನಾನು ಟೆನ್ ಆ್ಯಂಡ್ ಹಾಫ್ ತಗೊಂಡಿದ್ದೀನಿ. ಲೆವೆನ್ ಇಂಚ್ ತಗೊಳ್ಳೋರು ಇರ್ತಾರೆ, ಕೈ ಸ್ವಲ್ಪ ಉದ್ದ ಇರ್ತಾರೆ, ಅವರು ಉದ್ದ ಇರ್ತಾರೆ, ಹನ್ನೊಂದು ಇಂಚು ಹನ್ನೊಂದುವರೆ ಇಂಚೆಲ್ಲ ಬರುತ್ತೆ. ಸೊ ಇಲ್ಲಿ ಬಂದು ten and half. Sleeve round ಬಂದು ಅಷ್ಟೇ ಟೆನ್ ಆ್ಯಂಡ್ ಹಾಫ್, ಉದ್ದನೂ ಹತ್ತುವರೆ, ಸ್ಲೀವ್ ರೌಂಡು ಹತ್ತುವರೆ. ಸೊ ಉದ್ದ ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಇಷ್ಟದ ಪ್ರಕಾರ, ಸುತ್ತಳತೆ ಅಲ್ಲಿ ಎಷ್ಟಿದೆ ಅಷ್ಟು. ಏನೇ ಸುತ್ತಳತೆ ತಗೊಳ್ಬೇಕಾದ್ರೂ ಕೈ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು, ಈ ರೀತಿ ಬಿಡೋದಲ್ಲ, ಈ ರೀತಿ ಕೈ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಆ ನಾವು ಲೆಂತ್ ಏನ್ ತಗೊಂಡಿದೀವಿ ಅದು ಈ ರೀತಿ ನಮ್ಗೆ ಡಿಸ್ಟರ್ಬ್ ಆಗ್ತಿದ್ಯಾ ಅದೆಲ್ಲ ನೋಡಿ. ಸೊ ಲೆಂತ್ ಅಲ್ಲಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ತಗೊಂಡು ಇಲ್ಲಿ ಸುತ್ತಳತೆ ನೀವು ಈ ರೀತಿ ಫೋಲ್ಡ್ ಮಾಡ್ಬಿಟ್ಟು ಟೇಪಲ್ಲಿ ಸುತ್ತಳತೆ ತಗೊಳ್ಳೋದು. So next bust point. Bust point ಈ ಮಿಡಲ್ ಶೋಲ್ಡರ್ ಹತ್ರ ಈ ರೀತಿ ಇಟ್ಕೊಂಡು, ಸೊ ನಮ್ ಕಫ್ ಹತ್ರ ಬಸ್ಟ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ನೋಡಿ ನಂದು ಬರ್ತಾ ಇದೆ ಹತ್ತೂವರೆ ಇಂಚು. ಸೊ ಹತ್ತೂವರೆ ಇಂಚು ಅಪೆಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್. ನೋಡಿ ಇದೇನಿದೆ ಇದ್ರದ್ದು ಹತ್ತೂವರೆ ಇಂಚು ನಾನು ಇಲ್ಲಿ ಬರಿತಾ ಇದ್ದೀನಿ. ಸೊ ಇದು ಬಂದು ಆರ್ಮೋಲ್ ರೌಂಡ್. ಆರ್ಮೋಲ್ ರೌಂಡು ನಾವು ಸ್ಲೀವ್ ಕಟಿಂಗ್ ಮಾಡ್ಲಿಕ್ಕೆ, ಫಿಟ್ಟಿಂಗ್ ಮಾಡ್ಲಿಕ್ಕೆ ಎಲ್ಲದಕ್ಕೂ ಅವಶ್ಯಕತೆ ಇದ್ದೇ ಇದೆ. ಸೊ ಎಲ್ಲಿ ಇರುತ್ತೆ ಅಲ್ಲಿಗೆ ತಗೊಳ್ಬೇಕು, ಕರೆಕ್ಟ್ ಎಕ್ಸಾಕ್ಟ್.
ಸೊ ಇಲ್ಲಿ ನೀವು ಹಾರ್ಮೋಲ್ ರೌಂಡ್ ತಗೊಳ್ಳೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಕರೆಕ್ಟಾಗಿ ನನ್ನ ಶೋಲ್ಡರ್ ಎಲ್ಲಿಗೆ ಎಂಡ್ ಮಾಡಿದ್ದೆ ಅಂದರೆ ಶೋಲ್ಡರ್ ಇಲ್ಲಿಂದ ಇಲ್ಲಿಗೆ ತಗೊಳ್ಳೋವಾಗ ನಾನು ಎಲ್ಲಿಗೆ ಎಂಡ್ ಮಾಡಿದ್ದೆ, ಸೊ ಅಲ್ಲಿಗೆ ನಾನು ಟೇಪ್ ಹಿಡಿತಾ ಇದ್ದೀನಿ. ಸೊ ನಂದು ಹಾರ್ಮೋಲ್ ರೌಂಡ್ ಎಷ್ಟು ಬರ್ತಾ ಇದೆ, ಹದಿನೈದುವರೆ ಇಂಚು ಬರ್ತಾ ಇದೆ. ನೋಡಿ, ಹಾರ್ಮೋಲ್ ರೌಂಡ್ ಹದಿನೈದುವರೆ ಇಂಚು. ಸೊ ಕೆಲವರು ಶೋಲ್ಡರ್ ತಗೊಳ್ಳೋದ್ರಲ್ಲೂ ಆರ್ಮೋಲ್ ರೌಂಡ್ ತಗೊಳ್ಳೋದ್ರಲ್ಲೂ ತಪ್ಪು ಮಾಡ್ತೀರಾ. ಇಲ್ಲಿದೆ ಅಲ್ಲ ಸ್ಲೀವ್ ಅಟ್ಯಾಚು, ಸೊ ಇಲ್ಲಿ ಏನು ಮಾಡ್ಬಿಡ್ತೀರಾ ನೀವು, ಇಲ್ಲಿಂದ ತಗೊಂಡ್ಬಿಡ್ತೀರಾ. ನೋಡಿ, ಇಲ್ಲಿಂದ ತಗೊಂಡಾಗ ಇದು ಬಂದು ಕೈಯಿನ ಸುತ್ತಳತೆ ಆಗುತ್ತೆ, ಇದು ಹಾರ್ಮೋಲ್ ರೌಂಡ್ ಬರಲ್ಲ, ಕೈಯಿನ ಸುತ್ತಳತೆ ಆಗುತ್ತೆ. ಸೊ ಯಾವಾಗಲೂ ಟೇಪ್ ಇದು ಕರೆಕ್ಟಾಗಿ ಇಲ್ಲಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಟೇಪ್ ಇದು ಇಲ್ಲಿ ಇರಬೇಕು, ಕರೆಕ್ಟ್ ಕನ್ಫರ್ಮ್ ಮಾಡ್ಕೊಳ್ಬೇಕು. ನಮ್ಮ ಭುಜ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿನ ಸುತ್ತಳತೆ ತಗೊಳ್ಬೇಕು. ಸೊ ಇಷ್ಟು ಮೇಯ್ನ್ ಬ್ಲೌಸ್ ಕಟಿಂಗ್ ಮಾಡಲಿಕ್ಕೆ ಬೇಕಾಗಿರುವಂಥ ಮೆಷರ್ಮೆಂಟ್ಸು. ಸೊ I hope ನಿಮ್ಗೆ ಇದು ಅರ್ಥ ಆಗಿದೆ ಅನ್ಕೊಳ್ತೀನಿ, ಹಾಗೆ ಇಷ್ಟ ಆಗಿದೆ ಅಂತಾನೂ ಅನ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ಸ್ಟಾರ್ಟಿಂಗ್ ಹೇಳ್ದಂಗೆ ದಯವಿಟ್ಟು ಆನ್ಲೈನ್ ಕ್ಲಾಸ್ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಸ್ಕ್ರೀನ್ ಮೇಲೆ ಇನ್ನೂ ಒಂದ್ಸರಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ದಯವಿಟ್ಟು ಮೆಸೇಜ್ ಹಾಕಿ. ನಿಮ್ಮ ನೇಮು ಹಾಗೆ ನಿಮ್ಮ ಏರಿಯಾ ನೇಮು ಕಲ್ತ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಏನಕ್ಕಂದರೆ ನನ್ನ ಹತ್ರ ಟೈಮ್ ಇಲ್ಲ. Only WhatsApp message, no call, call ಮಾಡೋ ಹಾಗಿಲ್ಲ, ಕಾಲ್ ಬರಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್. ನಾನೊಂದು ಗ್ರೂಪ್ ರೆಡಿ ಮಾಡಿ ಆಮೇಲೆ ಅನೌನ್ಸ್ ಮಾಡ್ತೀನಿ ಫೀಸ್ನ. ಮೊದಲೇ ಹೇಳ್ದಂಗೆ ಜನ ಜಾಸ್ತಿ ಆದಷ್ಟು ಫೀಸ್ ಕಡಿಮೆ ಇರುತ್ತೆ. ಸೊ ಇದೊಂದಕ್ಕೋಸ್ಕರ ಫಸ್ಟ್ ಗ್ರೂಪ್ ಮಾಡಿ ಆಮೇಲೆ ಫೀಸ್ನ ಅನೌನ್ಸ್ ಮಾಡ್ತೀನಿ. ಜಾಸ್ತಿ ಏನು ತಗೊಳ್ಳಲ್ಲ, ಇಂಟ್ರೆಸ್ಟ್ ಇರೋರು ಮಾತ್ರ ತಗೊಳ್ಳಿ. ಅದರಲ್ಲೂ ಮೇಯ್ನ್ ಕಲ್ತ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಮಾತ್ರ. ಏನೇ ಆಗಲಿ ನಮಗೆ ಕಲಿಕೆ ಅನ್ನೋದು ಭಾಳ ಮುಖ್ಯ. ಆ ಟೈಲರಿಂಗ್ದು ಏನು ನಾವು ಕೆಲಸ ಕಲಿಬೇಕಂತ ಇಂಟ್ರೆಸ್ಟ್ ಇರುತ್ತೆ, ಅದರಲ್ಲಿ ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಇರಬೇಕು ತಲೆಗೆ ಹೋಗೋದು. ಏನಕ್ಕಂದ್ರೆ ಅದ್ರ ಬಗ್ಗೆ ನಮ್ಗೆ ಕ್ಯೂರಿಯಾಸಿಟಿ ಇರಬೇಕು, ಕಲ್ತ್ಕೊಳ್ಳೇಬೇಕು ಅನ್ನೋ ಹಠ ಇರಬೇಕು, ಕ್ಯೂರಿಯಾಸಿಟಿ ಅನ್ನೋದು ಜಾಸ್ತಿ ಇರಬೇಕು. ಹಿಂಗೆ ಮಾಡಿದ್ರೆ ಹೆಂಗೆ, ಈ ರೀತಿ ಮಾಡಿದ್ರೆ ಹಿಂಗಾಗುತ್ತೆ. ಸೊ ಇದೆಲ್ಲ ಇದ್ರೆ ಮಾತ್ರ ನೀವು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋದು. ಸೊ ಇಂಗ್ಲೀಷ್ನಲ್ಲಿ ಒಂದು ವರ್ಡ್ ಇದೆ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ. ಸೊ ಅಂದರೆ ಪ್ರಾಕ್ಟೀಸ್ ಮಾಡಿದಷ್ಟು ಮನುಷ್ಯನ ಅದು ಪರ್ಫೆಕ್ಟ್ ಮಾಡ್ತಾ ಹೋಗುತ್ತೆ. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಸೊ ಪ್ರಾಕ್ಟೀಸ್ ಮಾಡೋಕ್ಕೆ, ಕಲ್ತ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಸೊ ಅಂಥವ್ರು ಮಾತ್ರ ವಾಟ್ಸಪ್ಗೆ ಮೆಸೇಜ್ ಹಾಕಿ. ನಾನು ಗ್ರೂಪ್ ಮಾಡಿಬಿಟ್ಟು ನಾನು ನಿಮಗೆ ಫೀಸ್ ಬಗ್ಗೆ ಹೇಳ್ತೀನಿ. ಸೊ ಚಿಕ್ಕದಾಗಿ ಒಂದು ಫೀಸ್ ಅಂತ ಇರುತ್ತೆ. ಸೊ ಬೇಸಿಕ್ ಬೇಸಿಕ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ ಬಗ್ಗೆ ಯಾರ್ಯಾರಿಗೆಲ್ಲ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆ ಅಂಥವ್ರು ಮಾತ್ರ. ಸೊ ಏನಕ್ಕೆ ನಾನು ಬೇಸಿಕ್ನೇ ಆರಿಸ್ಕೊಂಡೆ ಅಂತ ಅಂದರೆ, ಸೊ ಇವಾಗೆಲ್ಲ ನೋಡಿ, ಇವಾಗ ನಾನು ಏನು ಯೂಟ್ಯೂಬಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಬೇಸಿಕ್ ಗೊತ್ತಿದ್ರೆ ಮಾತ್ರ ತಲೆಗೆ ಹೋಗೋದು. ಸೊ ಇವಾಗ ಟೈಲರಿಂಗ್ ಬಗ್ಗೆ ಏನೂ ಗೊತ್ತಿರಲ್ಲ, ನನ್ನ ಚಾನಲ್ನ ಓಪನ್ ಮಾಡಿದ್ರೆ ಖಂಡಿತ ಅರ್ಥ ಆಗಲ್ಲ. ಸೊ ಬೇಸಿಕ್ ಅನ್ನೋದೇನಿದೆ ಅದು ತಲೆಲಿದ್ರೆ ಇವೆಲ್ಲ ಆಟೋಮೆಟಿಕ್ ಆಗಿ ಆ ತಲೆಗೆ ಹೋಗುತ್ತೆ. ಸೊ ಹಾಗಾಗಿ ನಾನು ದೊಡ್ಡ ದೊಡ್ಡದು ಆರಿಸ್ಕೊಂಡಿಲ್ಲ, ಆರಿಸ್ಕೊಂಡಿರೋದು ಬೇಸಿಕ್.
ಒಂದು ಕಟ್ಟಡ ಕಟ್ಟಕ್ಕೆ ಅಡಿಪಾಯ ಎಷ್ಟು ಮುಖ್ಯ, ಸೊ ಟೈಲರಿಂಗ್ ಕಲಿಯೋಕ್ಕೆ ಬೇಸಿಕ್ ಅಷ್ಟು ಮುಖ್ಯ. ಬೇಸಿಕ್ ಅನ್ನೋದನ್ನ ನೀವು ಕಲ್ತ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ನೀವೇ ಒಂದು ಡ್ರೆಸ್ನ ಸ್ಕೆಚ್ ಹಾಕ್ಬೋದು. ನೀವೇ ಒಂದು ಡ್ರೆಸ್ನ ಸ್ಕೆಚ್ ಹಾಕಿ ಅದಕ್ಕೆ ಮೆಜರ್ಮೆಂಟ್ ತೆಗೆದು ನೀವೇ ಒಂದು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು. ಇವಾಗೆಲ್ಲ ನಾವು ನಾವು ಸ್ಟಿಚ್ ಮಾಡೋದನ್ನೆಲ್ಲ ಪ್ರತಿಯೊಂದು ಯಾರು ನಮ್ಗೆ ಹೇಳ್ಕೊಟ್ಟಿಲ್ಲ. ನಾವು ನಾವು ಓನಾಗಿ ಕ್ರಿಯೇಟ್ ಮಾಡ್ತೀವಿ, ಡಿಸೈನ್ನ ಓನಾಗಿ ಮಾಡ್ತೀವಿ. ಏನಕ್ಕೆ ಅಂದರೆ ಬೇಸಿಕ್ ಚೆನ್ನಾಗಿದೆ. ಬೇಸಿಕ್ ಬರೀ ಕಲ್ಸ್ಕೊಡೋದಲ್ಲ, ಪ್ರಾಕ್ಟೀಸು ಭಾಳ ಮುಖ್ಯ. ಸೊ ದಯವಿಟ್ಟು ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ, ದಯವಿಟ್ಟು ಈ ಸ್ಕ್ರೀನ್ ಮೇಲೆ ಕೊಡ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ. ಸೊ ಓಕೆ, ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಹೊಸದಾಗಿ ಎಂಟ್ರಿ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಇನ್ನು ಯಾರು ನನ್ನ ಚಾನಲ್ಗೆ ನೋಡ್ತಾ ಇಲ್ಲ, ನಿಮ್ಮ ಸುತ್ತಮುತ್ತ ಯಾರ್ಯಾರಿದ್ದಾರೆ, ಸೊ ಅಂಥವರಿಗೆಲ್ಲ ನಾನು ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಫೇಸ್ಬುಕ್ ಅಕೌಂಟ್ ಈ ಥರ ಎಲ್ಲ ಇದ್ದರೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿ take care, bye, thank you.